ಕವನದ ಶೀರ್ಷಿಕೆ ಅವರಿಗೆಲ್ಲ ನಾನು ಹೇಗೆ ಹೇಳಲಿ? ನಿಷ್ಠೆ ಇಲ್ಲದ ಈ ಜಗತ್ತಿನಲ್ಲಿ ನಿದ್ದೆಗೂ ಭಂಗವಿದೆ ಮಾರಾಯ್ತಿ. ನನ್ನ ಒದ್ದೆಯಾದ ಕಣ್ಣು ನೋಡಿ ಏನಾಯಿತು ಅನ್ನುವವರಿಗೆ ಧೂಳು ಬಿದ್ದ ನೆಪದ ಹೊರತು ನಾನು ಏನೆಂದು ಹೇಳಲಿ? ನಿಷ್ಠೆ ಇಲ್ಲದ ಈ ಜಗತ್ತಿನಲ್ಲಿ ನಿದ್ದೆಗೂ ಭಂಗವಿದೆ ಮಾರಾಯ್ತಿ. ನನ್ನ ಒದ್ದೆಯಾದ ಕಣ್ಣು ನೋಡಿ ಏನಾಯಿತು ಅನ್ನುವವರಿಗೆ ಧೂಳು ಬಿದ್ದ ನೆಪದ ಹೊರತು ನಾನು ಏನೆಂದು ಹೇಳಲಿ? ಅತಿಯಾಗಿ ಪ್ರೀತಿಸಿದ್ದಕ್ಕೆ ಆದ ಎದೆಯ ಮಾಯದ ಗಾಯ ತೆರೆದು ತೋರಿಸಲಾದೀತೆ. ಅತಿಯಾಗಿ ನಂಬಿ ಮೋಸ ಹೋಗಿದ್ದಕ್ಕೆ ಅವರು ಎಲ್ಲ ಮರೆತು ಮತ್ತೆ ಮೊದಲಿನಂತೆ ನಗುತ್ತಾ ಇರು ಎಂದರೆ ನನ್ನಿಂದ ಸಾಧ್ಯವಾದೀತೆ? ಬರೀ ಕೊಡುಕೊಳ್ಳುವಿಕೆಯ ವ್ಯವಹಾರವಾಗಿದೆ ಜಗತ್ತೀಗ. ಬರೀ ಕೊಡುಕೊಳ್ಳುವಿಕೆಯ ವ್ಯವಹಾರವಾಗಿದೆ ಜಗತ್ತೀಗ. ಭಾವನೆಗಳಿಗೂ ಬೆಲೆ ಇಲ್ಲವಾಗಿದೆ. ನಿಜ ಹೇಳು, ನನ್ನ ಎಷ್ಟು ಪ್ರೀತಿಸ್ತೀಯ ಅಂದವಳಿಗೆ ನಾನು ಏನೆಂದು ಹೇಳಲಿ? ಹಿಂದೊಮ್ಮೆ ಅವಳ ಜೊತೆಯಾಗಿ ನಕ್ಕದ್ದಕ್ಕೆ ನಗು ಮಾಯವಾಗಿದೆ ನನ್ನ ಮುಖದಿಂದ. ಹಿಂದೊಮ್ಮೆ ಅವಳ ಜೊತೆಯಾಗಿ ನಕ್ಕದ್ದಕ್ಕೆ ಈಗ ನಗು ಮಾಯವಾಗಿದೆ ನನ್ನ ಮುಖದಿಂದ. ಹೇಳು ಮೊದಲಿನಂತೆ ಯಾಕಿಲ್ಲ ಅಂದವಳಿಗೆ ನಾನು ಏನೆಂದು ಹೇಳಲಿ? ಈ ಜಗದ ದರ್ದುಗಳನ್ನೆಲ್ಲ ನನಗೇ ಕೊಡು ದೇವರೇ ಎಂದು ಹಿಂದೊಮ್ಮೆ ಬೇಡುತ್ತಿದ್ದವ ನಾನು. ನನ್ನ ವಿರಹದ ಬೇಗುದಿಗಷ್ಟೇ ತಳ್ಳಿ ಇದನ್ನು ಸಂಭಾಳಿಸು ಸಾಕೆಂದು ನಕ್ಕಿದ್ದಾನೆ ದೇವರು. ನನ್ನ ವಿರಹದ ಬೇಗುದಿಗಷ್ಟೇ ತಳ್ಳಿ ಇದನ್ನು ಸಂಭಾಳಿಸು ಸಾಕೆಂದು ನಕ್ಕಿದ್ದಾನೆ ದೇವರು. ಅವನ ಹರಕೆ ತೀರಿಸಲಾಗದ ಅಸಹಾಯಕ ಮೇಕೆಯ ಮರಿ ನಾನು ಬಲಿಯಾಗಬೇಕಿರುವಾಗ ಬಿಟ್ಟು ಬಿಡು ಸಾಕೆಂದು ಹೇಗೆ ಉಸುರಲಿ? ಅಂದು ಜೊತೆಗಿರುವ ಮಾತಾಡಿದವರೇ ನನ್ನ ಚಿತೆ ಉರಿಸಲು ಕಾಯುತ್ತಿರುವಾಗ ನನ್ನ ನಂಬಿಕೆಗೆ ಬಿದ್ದ ಕೊಡಲಿ ಪೆಟ್ಟಿನ ಕಾವು ನಾನು ಅದು ಹೇಗೆ ಸಹಿಸಲಿ? ಮುಖ ತಿರುಗಿಸುತ್ತಾಳೆ, ಮುಖ ತಿರುಗಿಸುತ್ತಾಳೆ. ಹಿಂದೊಮ್ಮೆ ಸಂತೈಸುತ್ತಿದ್ದ ಹುಡುಗಿ ಮಾತಿಗೂ ಸಿಗದಷ್ಟು ದೂರವಾಗಿ ಕನ್ನ ಮೊನಚಿನಲ್ಲೇ ಇರಿಯುತ್ತಾಳೆ. ಆಗಾಗ ಯಾರಾದರೂ ನಿನ್ನ ನೋವಿಗೆ ಕಾರಣ ಆದವರು ಯಾರೆಂದು ಕೇಳಿದರೆ ನಾನು ಯಾರತ್ತ ನನ್ನ ಬೆರಳು ತೋರಿಸಲಿ? ಮತ್ತೆ ವಸಂತದ ಆಶೆಯಲ್ಲಿ, ಮತ್ತೆ ವಸಂತದ ಆಶೆಯಲ್ಲಿ ಮನಸ್ಸು ಚಿಗುರುವ ಕಾಲದ ಕನಸುಗಳೂ ಕೊಲೆಯಾಗಿವೆ ಈಗೀಗ. ಮಾಯದ ಗಾಯವೊಂದು ಕ್ಷಣ ಕ್ಷಣಕ್ಕೂ ನೆನಪಾಗಿ ಈ ಹಾಳು ಮನಸ್ಸನ್ನೇ ಎರೆಯುವಾಗ ಹೇಳಿ ಹೋಗು ಕಾರಣ ಎಂದರೆ ನಾನು ಏನೆಂದು ಹೇಳಲಿ?
ಮಾತು ಕೊಡು, ಮಾತು ಕೊಡು, ಈ ಪ್ರೀತಿ, ಸ್ನೇಹ, ವಿಶ್ವಾಸ, ನಂಬಿಕೆ ಎಂದಿಗೂ ಹೀಗೆ ಇರಲಿ ಎಂದು ಕೈ ಮೇಲೆ ಕೈಯಿಟ್ಟು ಆನೆ ಪ್ರಮಾಣಗಳ ಮಾಡಿದವರೇ ಬದಲಾವಣೆ ಜಗದ ನಿಯಮ ಮಾರಾಯ, ಬಂದಂತೆ ಬದುಕಿ ಬಿಡು ಅನ್ನುತ್ತಿದ್ದಾರೆ ಈಗ. ಇಳಿ ಸಂಜೆಯ ಹೊತ್ತಿನ ಮಬ್ಬು ಗತ್ತಲ ಟೇಬಲ್ಲಿನ ಮೇಲೆ, ಇಳಿ ಸಂಜೆಯ ಹೊತ್ತಿನ ಮಬ್ಬು ಗತ್ತಲ ಟೇಬಲ್ಲಿನ ಮೇಲೆ ಗ್ಲಾಸಿಗೆ ಸುರಿದ ಶರಾಬನ್ನೂ ಅವಳ ನೆನಪಾಗಿ ಅರ್ಧಕ್ಕೆ ಬಿಟ್ಟು ಬಂದಿದ್ದೇನೆ. ಹೌದು, ಅದು ಯಾಕೆ ಕುಡಿಯುತ್ತಿ, ಹೌದು, ಅದು ಯಾಕೆ ಕುಡಿಯುತ್ತಿ ಅಂದವರಿಗೆ ನಾನು ಏನೆಂದು ಹೇಳಲಿ? ಒಂದು ಕಾಲದಲ್ಲಿ ನನ್ನ ಹೊತ್ತು ಮೆರೆಸಿದವರೇ ಇಂದು ಯಾರಾದರೂ ಇವನ ಹೊತ್ತೊಯ್ದು ಮಸನ ಸೇರಿಸಲಿ ಎಂದು ಪ್ರಾರ್ಥಿಸುವಾಗ, ಒಂದು ಕಾಲದಲ್ಲಿ ನನ್ನ ಹೊತ್ತು ಮೆರೆಸಿದವರೇ ಇಂದು ಯಾರಾದರೂ ಇವನ ಹೊತ್ತೊಯ್ದು ಮಸನ ಸೇರಿಸಲಿ ಎಂದು ಪ್ರಾರ್ಥಿಸುವಾಗ, ಅರೆ ನಾನು ಎಂದೋ ಸತ್ತಿದ್ದೇನೆ ಮಾರಾಯ ಅಂತ ಅವರಿಗೆ ಹೇಗೆ ಹೇಳಲಿ? ನಾನು ಎಂದೋ ಸತ್ತಿದ್ದೇನೆ ಮಾರಾಯ ಅಂತ ಅವರಿಗೆ ಅದು ಹೇಗೆ ಹೇಳಲಿ?